ಸಂತ ಜೋಸೆಫರ ನವೇನ ಪ್ರಾರ್ಥನೆ. ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥಿಸೋಣ. ಸಂತ ಜೋಸೆಫರೇ, ಕನ್ಯಾ ಮರಿಯಮ್ಮನವರ ವಿರಕ್ತ ಪತಿಯೇ, ಯೇಸು ಪ್ರಭುವನ್ನು ಸಲಹಿದ ತಂದೆಯೇ, ನಿಮ್ಮನ್ನು ಆಶ್ರಯಿಸಿ ಸಹಾಯವನ್ನು ಬೇಡಿಕೊಂಡವರಲ್ಲಿ ಒಬ್ಬನಾದರೂ ಕೈಬಿಡಲ್ಪಟ್ಟನೆಂದು ಈ ಭೂಚಕ್ರದಲ್ಲಿ ಎಂದಿಗೂ ಕೇಳಲ್ಪಡಲಿಲ್ಲ. ನಾನು ಸಹ ಇದೇ ನಂಬಿಕೆಯಿಂದ ನಿಮ್ಮ ದಿವ್ಯ ಪಾದದ ಬಳಿಗೆ ಓಡಿ ಬಂದಿದ್ದೇನೆ. ಹೀನ ಪಾಪಿಯಾದ ನಾನು ನಿಮ್ಮ ಸನ್ನಿಧಿಯಲ್ಲಿ ನಿಟ್ಟುಸಿರು ಬಿಟ್ಟು ನಿಂತಿದ್ದೇನೆ. ಭೂಮಿಗಿಳಿದು ಬಂದ ಯೇಸು ಪ್ರಭುವಿನ ಪೋಷಕ ತಂದೆಯೇ, ನನ್ನ ಮನವಿಯನ್ನು ಉಪೇಕ್ಷಿಸದೆ ದಯಾಪರರಾದ ದೇವರಿಂದ ಕೇಳಿ ಪಡೆದುಕೊಡಬೇಕೆಂದು ಬೇಡಿಕೊಳ್ಳುತ್ತೇನೆ. ಸಂತ ಜೋಸೆಫರೇ, ನಮ್ಮ ಪಾಲಕರೇ, ನಿಮಗೆ ವಂದನೆ ಸಲ್ಲಿಸುತ್ತೇವೆ. ಸಂತ ಜೋಸೆಫರೇ, ನಿಮ್ಮ ಪಾಲನೆಯಲ್ಲಿರುವ ಜಗದ್ಗುರುವಿಗೂ ಧರ್ಮಾಧ್ಯಕ್ಷರಿಗೂ ಸನ್ಯಾಸಿ ಸನ್ಯಾಸಿನಿಯರಿಗೂ ಈ ಭೂಲೋಕದ ಸಕಲ ಭಕ್ತರಿಗೂ ನೀವು ಮಾಡುತ್ತಿರುವ ಸಕಲ ಉಪಕಾರಗಳಿಗಾಗಿ ಸಂತ ಜೋಸೆಫರೇ, ನಮ್ಮ ಪಾಲಕರೇ, ನಿಮಗೆ ವಂದನೆ ಸಲ್ಲಿಸುತ್ತೇವೆ. ಸಂತ ಜೋಸೆಫರೇ, ನಮ್ಮ ಕುಟುಂಬ ಮತ್ತು ಧರ್ಮ ಕೇಂದ್ರವನ್ನು ನಿಮ್ಮ ಆಶ್ರಯದಲ್ಲಿರಿಸಿಕೊಂಡು ಮಾಡುತ್ತಿರುವ ಸಕಲ ಉಪಕಾರಗಳಿಗಾಗಿ ಸಂತ ಜೋಸೆಫರೇ, ನಮ್ಮ ಪಾಲಕರೇ, ನಿಮಗೆ ವಂದನೆ ಸಲ್ಲಿಸುತ್ತೇವೆ. ಸಂತ ಜೋಸೆಫರೇ, ನಮ್ಮನ್ನು ಸಕಲ ಆಪತ್ತುಗಳಿಂದಲೂ ರೋಗ ರುಜಿನಗಳಿಂದಲೂ ಸಾವು ನೋವುಗಳಿಂದಲೂ ರಕ್ಷಿಸಿ ಕಾಪಾಡುತ್ತಿರುವುದಕ್ಕಾಗಿ ಸಂತ ಜೋಸೆಫರೇ, ನಮ್ಮ ಪಾಲಕರೇ, ನಿಮಗೆ ವಂದನೆ ಸಲ್ಲಿಸುತ್ತೇವೆ. ನಿಷ್ಠಾವಂತರಾದ ಸಂತ ಜೋಸೆಫರೇ, ಸರ್ವೇಶ್ವರ ಸ್ವಾಮಿಯ ದೂತನ ವಾಣಿಯನ್ನು ಕೇಳಿ ಅದನ್ನು ಪಾಲಿಸಿ ನಡೆದು ದೇವರ ರಕ್ಷಣಾ ಕಾರ್ಯದಲ್ಲಿ ನಿಮ್ಮ ಪಾತ್ರವನ್ನು ನಿಷ್ಠೆಯಿಂದ ನಿರ್ವಹಿಸಿರುವಿರಿ. ನಿಮ್ಮ ಪಾಲನೆ ಪೋಷಣೆಯನ್ನು ಪಡೆದ ದೇವಕುಮಾರರು ನಿಮ್ಮ ಕೋರಿಕೆಗಳನ್ನು ನಿರಾಕರಿಸಲಾರರು. ನಾವು ನಿಮ್ಮಲ್ಲಿ ಮೊರೆಯಿಡುವ ಬಿನ್ನಹಗಳನ್ನು ಪ್ರಾರ್ಥನೆಗಳನ್ನು ಆಲಿಸಿ ದೇವರ ಕೃಪೆಯನ್ನು ಕರುಣಿಸಿರೆಂದು ನಿಮ್ಮಲ್ಲಿ ಪ್ರಾರ್ಥಿಸುತ್ತೇವೆ. ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಎಲ್ಲರನ್ನೂ ನಮ್ಮ ಒಡಹುಟ್ಟಿದವರಂತೆ ಕಾಣುವ ವಿವೇಕವನ್ನು ನಮಗಿತ್ತು ಅವರನ್ನು ಗೌರವದಿಂದ ಕಾಣುವ ನಿಮ್ಮ ಆದರ್ಶವನ್ನು ನಾವು ಅನುಸರಿಸುವಂತೆ ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ದೇವರ ವಾಣಿಗೆ ಸಮ್ಮತಿ ಇತ್ತು ನೀವು ನಡೆದಂತೆ ನಾವು ಸಹ ನಮ್ಮ ಅಂತರಂಗದ ವಾಣಿಯನ್ನು ಆಲಿಸಿ ನಡೆಯುವಂತೆ ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಬಾಲ ಯೇಸುವನ್ನು ಅವರ ಮಾತೆಯನ್ನು ಸಾಕಿ ಸಲಹಲು ನೀವು ವಹಿಸಿದ ಶ್ರದ್ಧೆ ಮತ್ತು ಪಟ್ಟ ಶ್ರಮ ನಾವು ನಮ್ಮ ಕುಟುಂಬಗಳ ಪಾಲನೆಗಾಗಿ ನಡೆಸುವ ಹೋರಾಟಕ್ಕೆ ಸ್ಫೂರ್ತಿ ನೀಡುವಂತೆ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ. ಪವಿತ್ರ ಕುಟುಂಬವನ್ನು ಧೈರ್ಯದಿಂದ ಮುನ್ನಡೆಸಿ ಆದರಿಸಿ ಪರಿಪಾಲಿಸಿದ ನಿಮ್ಮ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ನಡೆಯುವಂತೆ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ. ಬಡಗಿಯಾಗಿ ದುಡಿದು ಕುಟುಂಬವನ್ನು ನಡೆಸಿ ದುಡಿಮೆಯು ಪವಿತ್ರವಾದುದೆಂದು ಕಲಿಸಿದ ಆದರ್ಶವನ್ನು ನಾವು ಅನುಸರಿಸಿ ನಮ್ಮ ಕೆಲಸಗಳಲ್ಲಿ ನಿಷ್ಠೆ ಪ್ರಾಮಾಣಿಕತೆಯನ್ನು ಹೊಂದುವಂತೆ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥಿಸೋಣ. ಸರ್ವಶಕ್ತರಾದ ದೇವರೇ, ಸಂತ ಜೋಸೆಫರ ಮುಖಾಂತರ ನಾವು ಸಲ್ಲಿಸಿರುವ ಕೋರಿಕೆಗಳನ್ನು ಆಲಿಸಿರಿ. ಅವರು ತಮ್ಮ ಜೀವನವನ್ನು ನಿಮ್ಮ ಏಕಮಾತ್ರ ಪುತ್ರರ ಸೇವೆಗೆ ಸಮರ್ಪಿಸಿದಂತೆ ನಾವು ನಮ್ಮ ಬಾಳನ್ನು ಯೇಸುಪ್ರಭುವಿನ ಸೇವೆಗೆ ಸಮರ್ಪಿಸುವಂತೆ ಮಾಡಿರಿ. ಸಂತ ಜೋಸೆಫರ ನ್ಯಾಯ ನಿಷ್ಠೆಯ ಸತ್ಯನೀತಿಯ ಪಥದಲ್ಲಿ ನಮ್ಮನ್ನು ಮುನ್ನಡೆಸಿರಿ. ಅವರು ಕನ್ಯಾ ಮರಿಯಮ್ಮನವರನ್ನು ಗೌರವಿಸಿ ನಿರ್ಮಲ ಚಿತ್ತರಾಗಿ ನಿಷ್ಕಳಂಕರಾಗಿ ಅವರನ್ನು ಕಾಪಾಡಿದಂತೆ ನಾವು ಸಹ ನಿರ್ಮಲ ಚಿತ್ತರು ನಿಷ್ಕಳಂಕ ಹೃದಯವುಳ್ಳವರೂ ಆಗಿರುವಂತೆ ದಯಪಾಲಿಸಿರಿ. ಅವರ ವಿಜ್ಞಾಪನೆಗಳ ಮೂಲಕ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿ ರೋಗದಿಂದ ನರಳುವವರನ್ನು ಗುಣಪಡಿಸಿರಿ, ದುಃಖಿತರಾದವರನ್ನು ಸಂತೋಷಪಡಿಸಿರಿ, ಹಸಿವೆಯಿಂದ ನರಳುವವರಿಗೆ ಆಹಾರವನ್ನು, ದೀನ ದಲಿತರಿಗೆ ವಸತಿ ಸೌಕರ್ಯವನ್ನು ಅನುಗ್ರಹಿಸಿರಿ. ಯುವಕ ಯುವತಿಯರನ್ನು ಆಶೀರ್ವದಿಸಿ ಅವರು ಕುಟುಂಬದ ಹಿರಿಯರ ಆದರ್ಶ ಪಥವನ್ನು ಅನುಸರಿಸುವಂತೆ ಮಾಡಿರಿ. ನಮ್ಮ ಇಹಲೋಕದ ಜೀವನವು ಅಂತ್ಯಗೊಳ್ಳುವಾಗ ಸಂತ ಜೋಸೆಫರಂತೆ ನಮಗೂ ಸನ್ಮರಣದ ಕೃಪೆಯನ್ನು ಅನುಗ್ರಹಿಸಿರಿ. ನಮ್ಮ ಪ್ರಭುವು ನಿಮ್ಮ ಕುಮಾರರೂ ಆಗಿರುವ ಯೇಸು ಪ್ರಭುವಿನ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್. ವ್ಯಾಧಿಸ್ಥರ ಕ್ಷೇಮಕ್ಕಾಗಿ ಪ್ರಾರ್ಥನೆ. ಓ ಪ್ರಭುವೇ, ಶರೀರ ಬಲಹೀನತೆಯಿಂದ ಬೇನೆ ಪಡುವ ನಿಮ್ಮ ಸೇವಕ ಸೇವಕಿಯರನ್ನು ನೋಡಿರಿ. ನೀವು ಸೃಷ್ಟಿಸಿದ ಆತ್ಮಗಳಿಗೆ ಉಪಶಮನವನ್ನು ನೀಡಿರಿ. ನಾವು ನಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಪರಿಶುದ್ಧರಾಗಿ ನಿಮ್ಮ ಕರುಣೆಯಿಂದ ಶೀಘ್ರವಾಗಿ ಗುಣಹೊಂದಿ ಆರೋಗ್ಯ ಭಾಗ್ಯವನ್ನು ಕಾಣುವಂತೆ ಮಾಡಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸಂತ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ದಾವೀದರಸನ ಕೀರ್ತಿ ಹೊಂದಿದ ಪುತ್ರರೇ, ನಮಗಾಗಿ ಪ್ರಾರ್ಥಿಸಿರಿ. ಪಿತಾಪಿತ್ರರ ಕಾಂತಿಯೇ, ನಮಗಾಗಿ ಪ್ರಾರ್ಥಿಸಿರಿ. ದೇವಮಾತೆಯ ಪತಿಯೇ, ನಮಗಾಗಿ ಪ್ರಾರ್ಥಿಸಿರಿ. ಕನ್ಯಾ ಮರಿಯಮ್ಮನವರ ವಿರಕ್ತ ಕಾವಲರೇ, ನಮಗಾಗಿ ಪ್ರಾರ್ಥಿಸಿರಿ.
ದೇವಕುಮಾರರನ್ನು ಸಲಹಿದ ತಂದೆಯೇ, ನಮಗಾಗಿ ಪ್ರಾರ್ಥಿಸಿರಿ. ಯೇಸು ಪ್ರಭುವನ್ನು ಉತ್ಸಾಹದಿಂದ ಕಾಪಾಡಿದವರೇ, ನಮಗಾಗಿ ಪ್ರಾರ್ಥಿಸಿರಿ. ಪವಿತ್ರ ಕುಟುಂಬದ ಒಡೆಯರೇ, ನಮಗಾಗಿ ಪ್ರಾರ್ಥಿಸಿರಿ. ಅತ್ಯಂತ ನೀತಿವಂತರಾದ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಅತ್ಯಂತ ವಿರಕ್ತರಾದ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಅತ್ಯಂತ ವಿವೇಕವುಳ್ಳ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಅತ್ಯಂತ ಧೈರ್ಯಶಾಲಿಯಾದ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಅತ್ಯಂತ ವಿಧೇಯರಾದ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ಅತ್ಯಂತ ಪ್ರಾಮಾಣಿಕರಾದ ಜೋಸೆಫರೇ, ನಮಗಾಗಿ ಪ್ರಾರ್ಥಿಸಿರಿ. ತಾಳ್ಮೆಯ ಕನ್ನಡಿಯೇ, ನಮಗಾಗಿ ಪ್ರಾರ್ಥಿಸಿರಿ. ಬಡತನದ ಪ್ರಿಯರೇ, ನಮಗಾಗಿ ಪ್ರಾರ್ಥಿಸಿರಿ. ಕೆಲಸಗಾರರ ಸುಮಾತ್ರಿಕೆಯೇ, ನಮಗಾಗಿ ಪ್ರಾರ್ಥಿಸಿರಿ. ಕುಟುಂಬ ಜೀವನದ ಆಭರಣವೇ, ನಮಗಾಗಿ ಪ್ರಾರ್ಥಿಸಿರಿ. ಕನ್ನಿಕೆಯರ ಕಾವಲರೇ, ನಮಗಾಗಿ ಪ್ರಾರ್ಥಿಸಿರಿ. ಕುಟುಂಬಗಳಿಗೆ ಆಧಾರವೇ, ನಮಗಾಗಿ ಪ್ರಾರ್ಥಿಸಿರಿ. ದುಃಖ ಪಡುವವರಿಗೆ ಉಪಶಮನವೇ, ನಮಗಾಗಿ ಪ್ರಾರ್ಥಿಸಿರಿ. ವ್ಯಾಧಿಸ್ಥರ ನಂಬಿಕೆಯೇ, ನಮಗಾಗಿ ಪ್ರಾರ್ಥಿಸಿರಿ. ಮೃತಪಡುವವರ ಪಾಲಕರೇ, ನಮಗಾಗಿ ಪ್ರಾರ್ಥಿಸಿರಿ. ಪಿಶಾಚಿಗಳ ದಿಗಿಲೇ, ನಮಗಾಗಿ ಪ್ರಾರ್ಥಿಸಿರಿ. ಪರಿಶುದ್ಧ ಧರ್ಮಸಭೆಯ ಪರಿಪಾಲಕರೇ, ನಮಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥಿಸೋಣ. ಸರ್ವೇಶ್ವರ, ಕನ್ಯಾ ಮರಿಯಮ್ಮನವರ ಪತಿಯಾಗಿ ಸಂತ ಜೋಸೆಫರನ್ನು ಆರಿಸಿದಿರಿ. ಅವರ ಪಾಲನೆಯಲ್ಲಿ ವಿಶ್ವಾಸವಿಟ್ಟು ಭೂಲೋಕದಲ್ಲಿ ಅವರನ್ನು ಗೌರವಿಸುತ್ತಿರುವ ನಾವು ಅವರ ಮಧ್ಯಸ್ಥಿಕೆಯಿಂದ ನಿತ್ಯಾನಂದವನ್ನು ಪಡೆಯುವಂತಾಗಲಿ. ನಮ್ಮ ಪ್ರಭು ಯೇಸುಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್.